ಬಹಳ ದಿನಗಳಿಂದ ಮಲೆನಾಡಿಗರದ್ದಾಗಿತ್ತು. ಆದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವ ಹಾಕಿ ಅಂಕಣ ಮೂಲ ಸೌಕರ್ಯವಿಲ್ಲದೆ ಸೊರಗುತ್ತಾ ಇದೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಮೂಲ ಸೌಕರ್ಯವಿಲ್ಲದ ಹಾಕಿ ಅಂಕಣ, ಅನುದಾನ ಕೊರತೆಯಿಂದ ಅರ್ಧ ಕಾಮಗಾರಿ. 1.5 ಎಕರೆ ಪ್ರದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಟರ್ಫ್ ಹಾಕಿ ಅಂಕಣ, ಆದ್ರೆ ಅನುದಾನ ಕೊರತೆಯಿಂದ ಅರ್ಧಂಬರ್ಧ ಕಾಮಗಾರಿಯಾಗಿರೋದು. ಇದೆಲ್ಲ ಕಾಣೋದು ಶಿವಮೊಗ್ಗದಲ್ಲಿ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನಗರದ ಹೊರವಲಯದ ವಾಜಪೇಯಿ ಬಡಾವಣೆಯಲ್ಲಿ ಇರೋ ಕ್ರೀಡಾಂಗಣವಿದು. ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿರೋ ಹಾಕಿ ಅಂಕಣ ಸದ್ಯ ಅನುದಾನದ ಕೊರತೆ ಕಾಡ್ತಿದೆ.
ಮಲೆನಾಡು ಜಿಲ್ಲೆ ಶಿವಮೊಗ್ಗ ಭಾಗದ ಹಾಕಿ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡಲಿ, ಅನುಕೂಲ ಹೆಸರನ್ನ ಮಾಡಿ ಮತ್ತೆ ಮಲೆನಾಡು ಜಿಲ್ಲೆಗೆ ಹೆಮ್ಮೆಯನ್ನ ತರಲಿ ಅನ್ನೋ ನಿಟ್ಟಿನಲ್ಲಿ ಏನು ಸ್ಮಾರ್ಟ್ ಸಿಟಿ ವತಿಯಿಂದ ಸುಮಾರು 6 ಕೋಟಿ ರು ವೆಚ್ಚದಲ್ಲಿ ಆ ಹಾಕಿ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಲಾಗಿತ್ತು. ಆದರೆ ಆ ಹಾಕಿ ಕ್ರೀಡಾಂಗಣಕ್ಕೆ ಅನುದಾನದ ಕೊರತೆಯಿಂದ ಇವತ್ತು ಅನಾಥವಾಗಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ.
ಮೂಲಭೂತ ಸೌಕರ್ಯ ಇಲ್ಲದೆ ಅರ್ಧಂಬರ್ಧ ಆಗಿದೆ. ಅನೇಕ ಸಣ್ಣ ಪುಟ್ಟ ಕಾಮಗಾರಿಗಳು ಪೂರ್ಣಗೊಳಿಸದೆ ಸ್ಮಾರ್ಟ್ ಸಿಟಿ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಕೈ ತೊಳೆದುಕೊಳ್ಳಲಾಗಿದೆ. ಕೋಟ್ಯಾಂತರ ರೂಪಾಯಿ ಹಣದ ಕ್ರೀಡಾಂಗಣ ಉಪಯೋಗಕ್ಕೆ ಬಾರದೆ ಹಣ ಹಾಳಾಗುತ್ತಿದೆ ಅನ್ನೋ ಆರೋಪ ಕೇಳಿ ಬಂದಿದೆ.
1 ಎಕರೆ ಭೂಮಿಯಲ್ಲಿ 5.5 ಕೋಟಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂಥ ಕ್ರೀಡಾಂಗಣ ನಿರ್ಮಿಸೋಕ್ಕೆ ಕೈ ಹಾಕಿದಾಗ ಇಲ್ಲಿನ ಕ್ರೀಡಾಪಟುಗಳಿಗಾಗಲಿ, ಕ್ರೀಡಾ ಪ್ರೋತ್ಸಾಹಕರಾಗಲಿ, ತರಬೇತುಗಳು ಒಂದು ಆಶಾಭಾವನೆ ಮೂಡಿತು. ಆದರೆ ಅಲ್ಲಿನ ಕ್ರೀಡಾಂಗಣ ನಿರ್ಮಾಣ ಆಗಿ ಒಂದು ವರ್ಷ ಆದರೂ ಕೂಡ ಇದುವರೆಗೂ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿಲ್ಲ. ಅಲ್ಲಿ ಮೂಲ ಸೌಕರ್ಯಗಳ ಕೊರತೆ ಎದ್ದು ಕಾಡ್ತಿದೆ. ಶೌಚಾಲಯ ಇಲ್ಲ. ಆಮೇಲೆ ಮಳೆಗಾಲದಲ್ಲಿ ಕ್ರೀಡಾಂಗಣ ಕೂಡ ಸಂಪೂರ್ಣ ಹಾಳಾಗುವ ಸನ್ನಿವೇಶ ಎದುರಾಗಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಇದ್ರ ಬಗ್ಗೆ ಮುತುವರ್ಜಿ ವಹಿಸಬೇಕು.
ಇಲ್ಲಿ ಬೋರ್ವೆಲ್ ಇದೆ, ಆದ್ರೆ ವಿದ್ಯುತ್ ಸಂಪರ್ಕವಿಲ್ಲ. ಟರ್ಫ್ ಒಳಗೆ ಧೂಳು ಸೇರುವುದನ್ನು ತಡೆಯುವುದಕ್ಕೆ ವ್ಯವಸ್ಥೆ ಆಗಬೇಕಿದೆ. ಜಿಲ್ಲೆಯಲ್ಲಿ ಹಾಕಿ ಕ್ರೀಡಾ ಹಾಸ್ಟೆಲ್ ಇದ್ದು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲೂ ಇಲ್ಲಿಯ ಪ್ರತಿಭೆಗಳು ಮಿಂಚಿದ್ದಾರೆ. ಭವಿಷ್ಯದಲ್ಲಿ ಸುವ್ಯವಸ್ಥಿತವಾದ ಹಾಕಿ ಅಂಕಣವಾದ್ರೆ ಇನ್ನಷ್ಟು ಪ್ರಯೋಜನವಾಗುತ್ತೆ. ಇತ್ತ ಕ್ರೀಡಾ ಇಲಾಖೆ ಉಪನಿರ್ದೇಶಕರು ತಕ್ಷಣ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡ್ತಾರೆ.
ನಮ್ಮ ಈ ಮೂಲಭೂತ ಸೌಕರ್ಯಗಳು ಏನಿದೆ, ಶೌಚಾಲಯ ಆಗಿರ್ಬೋದು ಮತ್ತು ಪೇವರ್ಸ್ ಸುತ್ತಲೂ ಹಾಕ್ಕೊಡೋದಾಗ್ಬೋದು, ಆಮೇಲೆ ಡ್ರೆಸ್ ಚೇಂಜಿಂಗ್ ರೂಮ್ಗಳು ಆಗಿಬಿಟ್ರೆ ಪ್ರತಿದಿನ ನಮಗೆ ಎಲ್ಲ ಕ್ರೀಡಾಪಟುಗಳು, ಹಾಕಿ ಕ್ರೀಡಾಪಟುಗಳು ಎಲ್ಲ ಅಲ್ಲನ್ನು ಸದುಪಯೋಗ ಪಡಿಸ್ಕೋಬೋದು ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸ್ಪೋರ್ಟ್ಸ್ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡೋಕ್ಕೆ ಮುಂಚೆನೇ ಇದೆಲ್ಲ ಆ್ಯಕ್ಚುಲಿ FIH norm ಪ್ರಕಾರ ಆಗಬೇಕಿತ್ತು. ಆದರೆ ಅವರಲ್ಲಿ ಹಣದ ಕೊರತೆ ಕಾರಣದಿಂದ ಇದೇನು ಬಜೆಟ್ ಇತ್ತು ಅಷ್ಟಕ್ಕೆ ನಾವು ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಂಡು ಮಹಾನಗರ ಪಾಲಿಕೆಗೆ ಈ ಶೌಚಾಲಯ ಆಗಿರ್ಬೋದು ಮತ್ತು ಪೇವರ್ಸ್ ಹಾಕಿರ್ಬೋದು ಅವ್ರಿಗೆ ಹೇಳಿದ್ದಾರೆ. ಅವರು ಸಹ ಒಪ್ಕೊಂಡಿದ್ದಾರೆ, ಮಾಡಿಕೊಡ್ತೀವಿ ಅಂತೇಳಿ.
ಅನುದಾನದ ಕೊರತೆಯಿಂದಾಗಿ ಪೂರ್ಣಗೊಳ್ಳದೆ ಉಳಿದಿರೋ ಹಾಕಿ ಅಂಕಣದತ್ತ ತಕ್ಷಣ ಸಂಬಂಧಿತ ಇಲಾಖೆ ಗಮನಿಸಬೇಕಿದೆ. ಮಲೆನಾಡಿಗರ ಹಾಕಿ ಅಂಕಣದ ಕನಸು ನನಸು ಮಾಡಬೇಕಿದೆ. ತಕ್ಷಣ ಮೂಲಸೌಕರ್ಯ ಒದಗಿಸಲಿ ಅಂತಿದ್ದಾರೆ ಕ್ರೀಡಾಭಿಮಾನಿಗಳು.
ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ
ಅಂತಾರಾಷ್ಟ್ರೀಯ ಮಟ್ಟದ ಹಾಕಿ ಅಂಕಣ ಆಗಬೇಕು ಎಂಬ ಕನಸು ಬಹಳ ದಿನಗಳಿಂದ ಮಲೆನಾಡಿಗರದ್ದಾಗಿತ್ತು. ಆದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವ ಹಾಕಿ ಅಂಕಣ ಮೂಲ ಸೌಕರ್ಯವಿಲ್ಲದೆ ಸೊರಗುತ್ತಾ ಇದೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಮೂಲ ಸೌಕರ್ಯವಿಲ್ಲದ ಹಾಕಿ ಅಂಕಣ, ಅನುದಾನ ಕೊರತೆಯಿಂದ ಅರ್ಧ ಕಾಮಗಾರಿ. 1.5 ಎಕರೆ ಪ್ರದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಟರ್ಫ್ ಹಾಕಿ ಅಂಕಣ, ಆದ್ರೆ ಅನುದಾನ ಕೊರತೆಯಿಂದ ಅರ್ಧಂಬರ್ಧ ಕಾಮಗಾರಿಯಾಗಿರೋದು. ಇದೆಲ್ಲ ಕಾಣೋದು ಶಿವಮೊಗ್ಗದಲ್ಲಿ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನಗರದ ಹೊರವಲಯದ ವಾಜಪೇಯಿ ಬಡಾವಣೆಯಲ್ಲಿ ಇರೋ ಕ್ರೀಡಾಂಗಣವಿದು. ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿರೋ ಹಾಕಿ ಅಂಕಣ ಸದ್ಯ ಅನುದಾನದ ಕೊರತೆ ಕಾಡ್ತಿದೆ.
ಮಲೆನಾಡು ಜಿಲ್ಲೆ ಶಿವಮೊಗ್ಗ ಭಾಗದ ಹಾಕಿ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡಲಿ, ಅನುಕೂಲ ಹೆಸರನ್ನ ಮಾಡಿ ಮತ್ತೆ ಮಲೆನಾಡು ಜಿಲ್ಲೆಗೆ ಹೆಮ್ಮೆಯನ್ನ ತರಲಿ ಅನ್ನೋ ನಿಟ್ಟಿನಲ್ಲಿ ಏನು ಸ್ಮಾರ್ಟ್ ಸಿಟಿ ವತಿಯಿಂದ ಸುಮಾರು 6 ಕೋಟಿ ರು ವೆಚ್ಚದಲ್ಲಿ ಆ ಹಾಕಿ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಲಾಗಿತ್ತು. ಆದರೆ ಆ ಹಾಕಿ ಕ್ರೀಡಾಂಗಣಕ್ಕೆ ಅನುದಾನದ ಕೊರತೆಯಿಂದ ಇವತ್ತು ಅನಾಥವಾಗಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ.
ಮೂಲಭೂತ ಸೌಕರ್ಯ ಇಲ್ಲದೆ ಅರ್ಧಂಬರ್ಧ ಆಗಿದೆ. ಅನೇಕ ಸಣ್ಣ ಪುಟ್ಟ ಕಾಮಗಾರಿಗಳು ಪೂರ್ಣಗೊಳಿಸದೆ ಸ್ಮಾರ್ಟ್ ಸಿಟಿ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಕೈ ತೊಳೆದುಕೊಳ್ಳಲಾಗಿದೆ. ಕೋಟ್ಯಾಂತರ ರೂಪಾಯಿ ಹಣದ ಕ್ರೀಡಾಂಗಣ ಉಪಯೋಗಕ್ಕೆ ಬಾರದೆ ಹಣ ಹಾಳಾಗುತ್ತಿದೆ ಅನ್ನೋ ಆರೋಪ ಕೇಳಿ ಬಂದಿದೆ.
1 ಎಕರೆ ಭೂಮಿಯಲ್ಲಿ 5.5 ಕೋಟಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂಥ ಕ್ರೀಡಾಂಗಣ ನಿರ್ಮಿಸೋಕ್ಕೆ ಕೈ ಹಾಕಿದಾಗ ಇಲ್ಲಿನ ಕ್ರೀಡಾಪಟುಗಳಿಗಾಗಲಿ, ಕ್ರೀಡಾ ಪ್ರೋತ್ಸಾಹಕರಾಗಲಿ, ತರಬೇತಿಗಳು ಒಂದು ಆಶಾಭಾವನೆ ಮೂಡಿತು. ಆದರೆ ಅಲ್ಲಿನ ಕ್ರೀಡಾಂಗಣ ನಿರ್ಮಾಣ ಆಗಿ ಒಂದು ವರ್ಷ ಆದರೂ ಕೂಡ ಇದುವರೆಗೂ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿಲ್ಲ. ಅಲ್ಲಿ ಮೂಲ ಸೌಕರ್ಯಗಳ ಕೊರತೆ ಎದ್ದು ಕಾಡ್ತಿದೆ. ಶೌಚಾಲಯ ಇಲ್ಲ. ಆಮೇಲೆ ಮಳೆಗಾಲದಲ್ಲಿ ಕ್ರೀಡಾಂಗಣ ಕೂಡ ಸಂಪೂರ್ಣ ಹಾಳಾಗುವ ಸನ್ನಿವೇಶ ಎದುರಾಗಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಇದ್ರ ಬಗ್ಗೆ ಮುತುವರ್ಜಿ ವಹಿಸಬೇಕು.
ಇಲ್ಲಿ ಬೋರ್ವೆಲ್ ಇದೆ, ಆದ್ರೆ ವಿದ್ಯುತ್ ಸಂಪರ್ಕವಿಲ್ಲ. ಟರ್ಫ್ ಒಳಗೆ ಧೂಳು ಸೇರುವುದನ್ನು ತಡೆಯುವುದಕ್ಕೆ ವ್ಯವಸ್ಥೆ ಆಗಬೇಕಿದೆ. ಜಿಲ್ಲೆಯಲ್ಲಿ ಹಾಕಿ ಕ್ರೀಡಾ ಹಾಸ್ಟೆಲ್ ಇದ್ದು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲೂ ಇಲ್ಲಿಯ ಪ್ರತಿಭೆಗಳು ಮಿಂಚಿದ್ದಾರೆ. ಭವಿಷ್ಯದಲ್ಲಿ ಸುವ್ಯವಸ್ಥಿತವಾದ ಹಾಕಿ ಅಂಕಣವಾದ್ರೆ ಇನ್ನಷ್ಟು ಪ್ರಯೋಜನವಾಗುತ್ತೆ. ಇತ್ತ ಕ್ರೀಡಾ ಇಲಾಖೆ ಉಪನಿರ್ದೇಶಕರು ತಕ್ಷಣ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡ್ತಾರೆ.
ನಮ್ಮ ಈ ಮೂಲಭೂತ ಸೌಕರ್ಯಗಳು ಏನಿದೆ, ಶೌಚಾಲಯ ಆಗಿರ್ಬೋದು ಮತ್ತು ಪೇವರ್ಸ್ ಸುತ್ತಲೂ ಹಾಕ್ಕೊಡೋದಾಗ್ಬೋದು, ಆಮೇಲೆ ಡ್ರೆಸ್ ಚೇಂಜಿಂಗ್ ರೂಮ್ಗಳು ಆಗಿಬಿಟ್ರೆ ಪ್ರತಿದಿನ ನಮಗೆ ಎಲ್ಲ ಕ್ರೀಡಾಪಟುಗಳು, ಹಾಕಿ ಕ್ರೀಡಾಪಟುಗಳು ಎಲ್ಲ ಅಲ್ಲನ್ನು ಸದುಪಯೋಗ ಪಡಿಸ್ಕೋಬೋದು ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸ್ಪೋರ್ಟ್ಸ್ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡೋಕ್ಕೆ ಮುಂಚೆನೇ ಇದೆಲ್ಲ ಆ್ಯಕ್ಚುಲಿ FIH norm ಪ್ರಕಾರ ಆಗಬೇಕಿತ್ತು. ಆದರೆ ಅವರಲ್ಲಿ ಹಣದ ಕೊರತೆ ಕಾರಣದಿಂದ ಇದೇನು ಬಜೆಟ್ ಇತ್ತು ಅಷ್ಟಕ್ಕೆ ನಾವು ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಂಡು ಮಹಾನಗರ ಪಾಲಿಕೆಗೆ ಈ ಶೌಚಾಲಯ ಆಗಿರ್ಬೋದು ಮತ್ತು ಪೇವರ್ಸ್ ಹಾಕಿರ್ಬೋದು ಅವ್ರಿಗೆ ಹೇಳಿದ್ದಾರೆ, ಅವರು ಸಹ ಒಪ್ಕೊಂಡಿದ್ದಾರೆ ಮಾಡಿಕೊಡ್ತೀವಿ ಅಂತೇಳಿ.
ಅನುದಾನದ ಕೊರತೆಯಿಂದಾಗಿ ಪೂರ್ಣಗೊಳ್ಳದೆ ಉಳಿದಿರೋ ಹಾಕಿ ಅಂಕಣದತ್ತ ತಕ್ಷಣ ಸಂಬಂಧಿತ ಇಲಾಖೆ ಗಮನಿಸಬೇಕಿದೆ. ಮಲೆನಾಡಿಗರ ಹಾಕಿ ಅಂಕಣದ ಕನಸು ನನಸು ಮಾಡಬೇಕಿದೆ. ತಕ್ಷಣ ಮೂಲಸೌಕರ್ಯ ಒದಗಿಸಲಿ ಅಂತಿದ್ದಾರೆ ಕ್ರೀಡಾಭಿಮಾನಿಗಳು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ
ಅಂತಾರಾಷ್ಟ್ರೀಯ ಮಟ್ಟದ ಹಾಕಿ ಅಂಕಣ ಆಗಬೇಕು ಎಂಬ ಕನಸು ಬಹಳ ದಿನಗಳಿಂದ ಮಲೆನಾಡಿಗರದ್ದಾಗಿತ್ತು. ಆದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವ ಹಾಕಿ ಅಂಕಣ ಮೂಲ ಸೌಕರ್ಯವಿಲ್ಲದೆ ಸೊರಗುತ್ತಾ ಇದೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಮೂಲ ಸೌಕರ್ಯವಿಲ್ಲದ ಹಾಕಿ ಅಂಕಣ, ಅನುದಾನ ಕೊರತೆಯಿಂದ ಅರ್ಧ ಕಾಮಗಾರಿ. 1.5 ಎಕರೆ ಪ್ರದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಟರ್ಫ್ ಹಾಕಿ ಅಂಕಣ, ಆದ್ರೆ ಅನುದಾನ ಕೊರತೆಯಿಂದ ಅರ್ಧಂಬರ್ಧ ಕಾಮಗಾರಿಯಾಗಿರೋದು. ಇದೆಲ್ಲ ಕಾಣೋದು ಶಿವಮೊಗ್ಗದಲ್ಲಿ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನಗರದ ಹೊರವಲಯದ ವಾಜಪೇಯಿ ಬಡಾವಣೆಯಲ್ಲಿ ಇರೋ ಕ್ರೀಡಾಂಗಣವಿದು. ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿರೋ ಹಾಕಿ ಅಂಕಣ ಸದ್ಯ ಅನುದಾನದ ಕೊರತೆ ಕಾಡ್ತಿದೆ.
ಮಲೆನಾಡು ಜಿಲ್ಲೆ ಶಿವಮೊಗ್ಗ ಭಾಗದ ಹಾಕಿ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡಲಿ, ಅನುಕೂಲ ಹೆಸರನ್ನ ಮಾಡಿ ಮತ್ತೆ ಮಲೆನಾಡು ಜಿಲ್ಲೆಗೆ ಹೆಮ್ಮೆಯನ್ನ ತರಲಿ ಅನ್ನೋ ನಿಟ್ಟಿನಲ್ಲಿ ಏನು ಸ್ಮಾರ್ಟ್ ಸಿಟಿ ವತಿಯಿಂದ ಸುಮಾರು 6 ಕೋಟಿ ರು ವೆಚ್ಚದಲ್ಲಿ ಆ ಹಾಕಿ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಆ ಹಾಕಿ ಕ್ರೀಡಾಂಗಣಕ್ಕೆ ಅನುದಾನದ ಕೊರತೆಯಿಂದ ಇವತ್ತು ಅನಾಥವಾಗಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ.
ಮೂಲಭೂತ ಸೌಕರ್ಯ ಇಲ್ಲದೆ ಅರ್ಧಂಬರ್ಧ ಆಗಿದೆ. ಅನೇಕ ಸಣ್ಣ ಪುಟ್ಟ ಕಾಮಗಾರಿಗಳು ಪೂರ್ಣಗೊಳಿಸದೆ ಸ್ಮಾರ್ಟ್ ಸಿಟಿ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಕೈ ತೊಳೆದುಕೊಳ್ಳಲಾಗಿದೆ. ಕೋಟ್ಯಾಂತರ ರೂಪಾಯಿ ಹಣದ ಕ್ರೀಡಾಂಗಣ ಉಪಯೋಗಕ್ಕೆ ಬಾರದೆ ಹಣ ಹಾಳಾಗುತ್ತಿದೆ ಅನ್ನೋ ಆರೋಪ ಕೇಳಿ ಬಂದಿದೆ.
1 ಎಕರೆ ಭೂಮಿಯಲ್ಲಿ 5.5 ಕೋಟಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂಥ ಕ್ರೀಡಾಂಗಣ ನಿರ್ಮಿಸೋಕ್ಕೆ ಕೈ ಹಾಕಿದಾಗ ಇಲ್ಲಿನ ಕ್ರೀಡಾಪಟುಗಳಿಗಾಗಲಿ, ಕ್ರೀಡಾ ಪ್ರೋತ್ಸಾಹಕರಾಗಲಿ, ತರಬೇತಿಗಳು ಒಂದು ಆಶಾಭಾವನೆ ಮೂಡಿತು. ಆದರೆ ಅಲ್ಲಿನ ಕ್ರೀಡಾಂಗಣ ನಿರ್ಮಾಣ ಆಗಿ 1 ವರ್ಷ ಆದರೂ ಕೂಡ ಇದುವರೆಗೂ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿಲ್ಲ. ಅಲ್ಲಿ ಮೂಲ ಸೌಕರ್ಯಗಳ ಕೊರತೆ ಎದ್ದು ಕಾಡ್ತಿದೆ, ಶೌಚಾಲಯ ಇಲ್ಲ, ಆಮೇಲೆ ಮಳೆಗಾಲದಲ್ಲಿ ಕ್ರೀಡಾಂಗಣ ಕೂಡ ಸಂಪೂರ್ಣ ಹಾಳಾಗುವ ಸನ್ನಿವೇಶ ಎದುರಾಗಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಇದ್ರ ಬಗ್ಗೆ ಮುತುವರ್ಜಿ ವಹಿಸಬೇಕು.
ಇಲ್ಲಿ ಬೋರ್ವೆಲ್ ಇದೆ, ಆದ್ರೆ ವಿದ್ಯುತ್ ಸಂಪರ್ಕವಿಲ್ಲ. ಟರ್ಫ್ ಒಳಗೆ ಧೂಳು ಸೇರುವುದನ್ನು ತಡೆಯುವುದಕ್ಕೆ ವ್ಯವಸ್ಥೆ ಆಗಬೇಕಿದೆ. ಜಿಲ್ಲೆಯಲ್ಲಿ ಹಾಕಿ ಕ್ರೀಡಾ ಹಾಸ್ಟೆಲ್ ಇದ್ದು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲೂ ಇಲ್ಲಿಯ ಪ್ರತಿಭೆಗಳು ಮಿಂಚಿದ್ದಾರೆ. ಭವಿಷ್ಯದಲ್ಲಿ ಸುವ್ಯವಸ್ಥಿತವಾದ ಹಾಕಿ ಅಂಕಣವಾದ್ರೆ ಇನ್ನಷ್ಟು ಪ್ರಯೋಜನವಾಗುತ್ತೆ. ಇತ್ತ ಕ್ರೀಡಾ ಇಲಾಖೆ ಉಪನಿರ್ದೇಶಕರು ತಕ್ಷಣ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡ್ತಾರೆ.
ನಮ್ಮ ಈ ಮೂಲಭೂತ ಸೌಕರ್ಯಗಳು ಏನಿದೆ, ಶೌಚಾಲಯ ಆಗಿರ್ಬೋದು ಮತ್ತು ಪೇವರ್ಸ್ ಸುತ್ತಲೂ ಹಾಕ್ಕೊಡೋದಾಗ್ಬೋದು, ಆಮೇಲೆ ಡ್ರೆಸ್ ಚೇಂಜಿಂಗ್ ರೂಮ್ಗಳು ಆಗಿಬಿಟ್ರೆ ಪ್ರತಿದಿನ ನಮಗೆ ಎಲ್ಲ ಕ್ರೀಡಾಪಟುಗಳು, ಹಾಕಿ ಕ್ರೀಡಾಪಟುಗಳು ಎಲ್ಲ ಅಲ್ಲನ್ನು ಸದುಪಯೋಗ ಪಡಿಸ್ಕೋಬೋದು ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು ಸ್ಪೋರ್ಟ್ಸ್ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡೋಕ್ಕೆ ಮುಂಚೆನೇ ಇದೆಲ್ಲ ಆ್ಯಕ್ಚುಲಿ FIH norm ಪ್ರಕಾರ ಆಗಬೇಕಿತ್ತು. ಆದರೆ ಅವರಲ್ಲಿ ಹಣದ ಕೊರತೆ ಕಾರಣದಿಂದ ಇದೇನು ಬಜೆಟ್ ಇತ್ತು ಅಷ್ಟಕ್ಕೆ ನಾವು ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಂಡು ಮಹಾನಗರ ಪಾಲಿಕೆಗೆ ಈ ಶೌಚಾಲಯ ಆಗಿರ್ಬೋದು ಮತ್ತು ಪೇವರ್ಸ್ ಹಾಕಿರ್ಬೋದು ಅವ್ರಿಗೆ ಹೇಳಿದ್ದಾರೆ. ಅವರು ಸಹ ಒಪ್ಕೊಂಡಿದ್ದಾರೆ, ಮಾಡಿಕೊಡ್ತೀವಿ ಅಂತೇಳಿ.
ಅನುದಾನದ ಕೊರತೆಯಿಂದಾಗಿ ಪೂರ್ಣಗೊಳ್ಳದೆ ಉಳಿದಿರೋ ಹಾಕಿ ಅಂಕಣದತ್ತ ತಕ್ಷಣ ಸಂಬಂಧಿತ ಇಲಾಖೆ ಗಮನಿಸಬೇಕಿದೆ. ಮಲೆನಾಡಿಗರ ಹಾಕಿ ಅಂಕಣದ ಕನಸು ನನಸು ಮಾಡಬೇಕಿದೆ. ತಕ್ಷಣ ಮೂಲಸೌಕರ್ಯ ಒದಗಿಸಲಿ ಅಂತಿದ್ದಾರೆ ಕ್ರೀಡಾಭಿಮಾನಿಗಳು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಬಿ.